ಈ ಕಡೆ ಬಾ.
ಮೇಡಮ್ದು ವಿಡಿಯೋ ಹಿಡಿತಾ ಇರೋದು ಈಗ.
ವಿಡಿಯೋ ಮಾಡ್ಲಿ ಬಿಡ, ಅವ್ನ್ ಕೇಸ್ ಮಾಡ್ತೀನಿ ಅವ್ನ್ಗೆ. ಅವ್ನು ಬಾಳ ಆಡ್ತಾ ಇದ್ದಾನೆ, ನಾನು ನೋಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಅವ್ನ್ ಬಿಟ್ಟಿದ್ದೀನಿ.
ನಿಮ್ದು ವಿಡಿಯೋ ಹಿಡಿತಾನೆ ನೋಡಿ.
ವಿಡಿಯೋ ಮಾಡ್ಲಿ ಬಿಡು, ವಿಡಿಯೋ ಮಾಡ್ಲಿ ಬಿಡು. ಏನಂತೆ ಮಾಡ್ಕೋ, ಕರೆಕ್ಟ್ ಆಗಿ ಕ್ಲಾರಿಟಿ ಆಗಿ ಮಾಡ್ಕೋ ವಿಡಿಯೋನ. ಮುಖದಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಕೋ.
ಅಲ್ಲ ಮೇಡಮ್, ನಮ್ ನನ್ನ ನಮ್ದು ಮನೆ ಹತ್ರ ಅಲ್ವಾ, ಅದಕ್ಕೆ ನಾವು ಇರ್ಬೇಕಲ್ಲ.
ಕೈ ತೆಗಿ ಜೇಬಿಂದ, ಕ್ಲಾರಿಟಿ ಆಗಿ ವಿಡಿಯೋ ಮಾಡ್ಕೋ.
ಲೈವ್ ಇದೆ, ಫೇಸ್ಬುಕ್ ಲೈವ್ ಇದೆ, ಟ್ಯಾಕ್ಸ್ ಕಟ್ಟಿರೋ ಕಾಪಿ ಇದೆ,
ಪೊಲೀಸ್ ಇನ್ಸ್ಪೆಕ್ಟರ್ಗೆ ನೀನು ವಿಡಿಯೋ ಮಾಡ್ತೀಯಾ? ಏ ನಿಧಾನಕ್ ಮಾತಾಡೋ. ಮೊನ್ನೆ ಬಚಾವಾಗ್ಬಿಟ್ಟೆ, ಇವತ್ತು ಬಚಾವಾಗಲ್ಲ.
ಇದು ಈ ಸೊತ್ತಿದೆ
ಜೋರ ಮಾತಾಡಿದ್ರೆ ನಿಧಾನಕ್ ಮಾತಾಡ್ಬೇಕು. ಮೊನ್ನೆ ಫುಲ್ ಡೈರಿ ಕೆತ್ತಿದ್ದೀನಿ ನಿನ್ ಬಗ್ಗೆ. ಇವತ್ತೇನಾರ ಸಣ್ಣದಾಗಿ ಮಿಸ್ ಕಾಡಿದ್ರೆ ಮಾತ್ರ ಬೇರೆ ತರ ಮಾತಾಡ್ತೀನಿ.
ಮೇಡಮ್.
ನಿಧಾನಕ್ ಮಾತಾಡ್ಬೇಕು. ರೋಡ್ ಅಲ್ಲಿ ನಿಂತ್ಕೊಂಡು ನಾನು ಇನ್ವೆಸ್ಟಿಗೇಷನ್ ಮಾಡಲ್ಲ. ನೀನು ಬರ್ತಾ ಇಲ್ಲ ಅಂತ ಎಸ್ ಎಚ್ ಹೇಳಿದ್ಕೆ ನಾನು ಇಲ್ಲಿ ಬಂದಿರೋದು. ನಿಂದೇನ್ ಕಾಪಿ ಇದೆ ತಗೊಂಡ್ ಸ್ಟೇಷನ್ಗೆ ಬಾ, ಅರ್ಥ ಆಯ್ತಾ? ವಿಡಿಯೋ ಮಾಡಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಯಿಸಂ ಬೇಡ.
ನೀವಿರುವಾಗಲೇ ಒಂದು ಎರಡು ಟೈಮ್ ಕೊಟ್ಟಿದ್ದೀನಿ ಮೇಡಮ್, ನಿಮ್ಮ ಹತ್ರನೂ ಕೊಟ್ಟಿದ್ದೀನಿ.
ಯಾರ ಹತ್ರ ಕೊಟ್ಟಿದ್ಯಾ? ಗ್ರಾಚಾರ ಕಡಿಮೆ ಆಗಿದೆ ನಿನಗೆ.
ಮಾತಾಡೋಗು, ನಿಮ್ಮ ಅಮ್ಮನ್ ಕರೆದ್ರ ಅವರು.
ಅವತ್ ಬಿಸಿಲಲ್ಲೇ ನಿಂತ್ಕೊಂಡು ಚೆನ್ನಾಗಿ ಬೈದ್ರು ನಮ್ಗೆ ನಿಮ್ಮಮ್ಮ. ಈಗ ಬಿಸಿಲು ಹುಷಾರಿಲ್ಲ, ಬಿಸಿಲಲ್ಲಿ ನಿಂತ್ಕೊಂಡು ಕೆಟ್ಟ ಕೆಟ್ಟದಾಗಿ ಬೈದ್ರು.
ಹ್ಞೂ
ನಾವು ತಿಥಿಗೆ ಬಂದುವಾಗ
ವಿಡಿಯೋ ತಪಿಚ್ಚು ವಿಡಿಯೋ.
ಹಾಂ ಹೇಳಿ ಸರ್.
ಆಗ್ಲೇ ವಿಡಿಯೋ ಹಿಡ್ಕೊಂಡು ಹೋಯ್ತವನೆ ನೋಡಿ ಮೇಡಮ್ದು ವಿಡಿಯೋ,
ಮೇಡಮ್ ಹೇಳಿ.
ಈ ಕಡೆ ಬಾ.
ಮೇಡಮ್ದು ವಿಡಿಯೋ ಹಿಡಿತಾ ಇರೋದು ಈಗ.
ವಿಡಿಯೋ ಮಾಡ್ಲಿ ಬಿಡ, ಅವ್ನ್ ಕೇಸ್ ಮಾಡ್ತೀನಿ ಅವ್ನ್ಗೆ. ಅವ್ನು ಬಾಳ ಆಡ್ತಾ ಇದ್ದಾನೆ, ನಾನು ನೋಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಅವ್ನ್ ಬಿಟ್ಟಿದ್ದೀನಿ.
ನಿಮ್ದು ವಿಡಿಯೋ ಹಿಡಿತಾನೆ ನೋಡಿ.
ವಿಡಿಯೋ ಮಾಡ್ಲಿ ಬಿಡು, ವಿಡಿಯೋ ಮಾಡ್ಲಿ ಬಿಡು. ಏನಂತೆ ಮಾಡ್ಕೋ, ಕರೆಕ್ಟ್ ಆಗಿ ಕ್ಲಾರಿಟಿ ಆಗಿ ಮಾಡ್ಕೋ ವಿಡಿಯೋನ. ಮುಖದಲ್ಲಿ ಇಟ್ಕೊಂಡು ವಿಡಿಯೋ ಮಾಡ್ಕೋ.
ಅಲ್ಲ ಮೇಡಮ್, ನಮ್ಮ ನನ್ನ ನಮ್ಮದು ಮನೆ ಹತ್ರ ಅಲ್ವಾ, ಅದಕ್ಕೆ ನಾವು ಇರಬೇಕಲ್ಲ.
ಕೈ ತೆಗಿ ಜೇಬಿಂದ, ಕ್ಲಾರಿಟಿ ಆಗಿ ವಿಡಿಯೋ ಮಾಡ್ಕೋ, ಅರ್ಥ ಆಯ್ತಾ?
ಹ್ಞೂ ಸರಿ ಮೇಡಮ್, ಆಯಿತು ಆಯಿತು ಮೇಡಮ್.
ಏನ್ ನಿನ್ ಸಮಸ್ಯೆ ಏನು?
ಏನು ನಮ್ಮದೇನಿಲ್ಲ ಸಮಸ್ಯೆ.
ಕಂಪ್ಲೇಂಟ್ ಕೊಟ್ಟಿದ್ದಾರಲ್ಲ, ಏಕಾಏಕಿ ಮನೆಗೆ ಹೋಗಿ ಸೇರ್ಕೊಂಡಿದ್ಯಾ ಅಂತ.
ಏನಂತ
ಮನೆ ದಾಖಲಾತಿ ಇದೆಯಾ?
ನಮ್ಮ ಮನೆಗೆ ನಾವು ಬಂದಿದ್ದೀವಿ ಇದೆ ಮೇಡಮ್.
ತಗೋಬಾ.
ಏಯ್, ನೀನು ಇಲ್ಲೆಲ್ಲ ಮಾತಾಡಂಗಿಲ್ಲ ಹೇಳಿದ್ದೀನಿ,
ನಿಮ್ಗೆ ಫೋನ್ ಮಾಡಿ
ಅವೆಲ್ಲ ಮಾತಾಡಂಗಿಲ್ಲ ನೀನು. ನಿಂದ ಏನೈತೆ ಆ ಕವರ್ ಎತ್ಕೊಂಬ.
ಹುಟ್ಟಿರೋದು ಯಾರು ಆಧಾರ್ ಕೊಟ್ಟಿಲ್ಲ. ಕವರ್ ಕೊಡ್ ಇದ್ ಕೊಡಿಲಿ ಲೇ, ಬೀಗ ಇತ್ಕಿ ಕೊಡು, ಇದ್ ಬೀಗ.
ನೀನು ಇಲ್ಲಿರು, ನೀನು ಒಳಗಿರು, ಹೊರಗಡೆನೆ ಬರ್ಬೇಡ. ಕವರ್ ತಂಬ. ನಮಸ್ತೆ, ಇವತ್ತು ಪೊಲೀಸ್ನವ್ರು ಬಂದಿದ್ದಾರೆ ನೋಡಿ. ಇದು ನಮ್ಮ ಮನೆ. ಮನೆ ಹತ್ರ ಪೊಲೀಸ್ನವ್ರು ಕರ್ಕೊಂಬಂದು ಅವರೆಲ್ಲ ಬಂದಿದ್ದಾರೆ. ಅವ್ರ ಹತ್ರ ದಾಖಲೆ ಇಲ್ಲದೆ ಹೋದ್ರು ಬಂದಿರ್ತಾರೆ. ಇವಾಗ ಬರೀ ಇದೇ ಅಕ್ರಮ ಮಾಡ್ಕೊಂಡ್ಬಿಟ್ಟವ್ರೆ ಇಲ್ಲಿ. ಹೀಗೆ ಪೊಲೀಸ್ ಠಾಣೆ ಬಿಡತ್ತಾಳ ಬಿಡಿ. ದೂರದಿಂದನೇ ಹೇಳಿ, ಯಾರ ಕೈಲೂ ಕೊಟ್ಬೇಡ ಮೊಬೈಲ್.
ಹಾಂ, ಇಲ್ಲ ಇಲ್ಲ,
ನಮ್ನೆ ಯಾಕೆ ಇಡ್ಕತೀಯ?
ಅಲ್ಲಿ ಹೊಂಟು ಹಿಂಗೆ
ಸ್ಟೇಷನ್ ಕರೆದ್ರೆ ಬರಕ್ಕೆ ಹೋಗ್ತಾ ಇಲ್ಲ. ಪೊಲೀಸರು ನಿಮ್ಮ ಮನೆ ಹತ್ರ ಕೊಡ್ ಬರ್ಬೇಕು.
ಇಲ್ಲಿಂದ ತಗೋ.
ಹ್ಞೂ
ಏ ಇವ್ರಿಬ್ರದ್ದು ವಿಡಿಯೋ ಮಾಡು. ಹಾ, ಏನು ಪೊಲೀಸ್ ಕೆ ಆರ್ ಪೇಟೆ ಟೌನ್ ಅವ್ರಿಗೆ ನೀನು ವಾಚ್ ಮಾಡ್ತೀಯಾ? ಕೆ ಆರ್ ಪೇಟೆ ಪೊಲೀಸ್ ಅಲ್ಲಿ ಮಾಡು ಮಾಡು, ಲೈವ್ ಮಾಡು
ಮೇಡಮ್ ಲೈವ್ ಲೈವ್ ಇದೆ, ಅದು ವಿಡಿಯೋ ಅಲ್ಲ, ಲೈವ್ ಇದೆ,
ಏನ್ ಏನ್
ಮಾಡು.
ಫೇಸ್ಬುಕ್ ಲೈವ್ ಇದೆ,
ಲೈವ್ ಏನು?
ಪೊಲೀಸ್
ಫೇಸ್ಬುಕ್ ಲೈವ್ ಇದೆ.
ಏನ್ ಏನ್ ಲೈವ್ ಫೇಸ್ಬುಕ್?
ಇನ್ಸ್ಪೆಕ್ಟರ್ಗೆ ನೀನು ವಿಡಿಯೋ ಮಾಡ್ತೀಯಾ?
ಅಲ್ಲ, ನಮ್ ಸೇಫ್ಟಿಗೆ ಸರ್ ನಾವು ಮಾಡ್ತಾ ಇರೋದು.
ಹಾ, ಏನ್ ನಿನ್ ಸೇಫ್ಟಿ ಏನು?
ಏನಕ್ಕೆ ಏನ್ ಸೇಫ್ಟಿ ಏನ್ ನಿಂದು?
ಏನಾಗಿದೆ ನಿನಗೆ?
ಇಷ್ಟು ಜನ ಬರ್ತಾರಲ್ಲ, ಇನ್ನೇನು ಮಾಡಿದ್ರೆ ಏನ್ ಮಾಡೋದು ಮೇಡಮ್?
ಯಾರು ಹೊಡೆದಿದಾರ? ಯಾರು ಹೊಡೆದಿದಾರ?
ಎಲ್ಲ ಮುಗ್ದೋಗಿದೆ ಇಲ್ಲ ಮೇಡಮ್, ಇಲ್ಲೆಲ್ಲ ಆಗಿದೆ.
ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ಎನ್ಕ್ವೈರಿ ಬಂದಿದ್ದಾರೆ, ಪಿಟಿಷನ್ ಕೊಟ್ಟಿದ್ದಾರೆ, ಪಿಟಿಷನ್ ಎನ್ಕ್ವೈರಿ ಬಂದಿದ್ದಾರೆ.
ಆತರ ಹೊಡೆದಾಡಿ ನಮ್ಮ ಅಪ್ಪವ್ರಿಗೆಲ್ಲ ಹೊಡೆದಿ ಇಲ್ಲೆಲ್ಲ ಮಾಡಿದಾರೆ.
ಹಾ,
ಅದಕ್ಕೇನೆ ನಾವು ಸೇಫ್ಟಿ ನೋಡಿ.
ಅಯ್ಯೋ ಬಾ ಅಂದ್ರೆ ಸ್ಟೇಷನ್ ಕರೆದ್ರೆ ಬಂದ್ರೆ ಯಾಕಪ್ಪ ಬರಲ್ಲ ನೀನು?
ಕೋರ್ಟ್ ಆರ್ಡರ್ ಮೇಡಮ್ ಇದೆ, ಕೋರ್ಟ್ ಆರ್ಡರ್
ಸ್ಟೇಷನ್ ಬಂದು ನೀನು ಕೋರ್ಟಿಗೆ ಬರ್ಬೇಕಲ್ಲ, ನಿನ್ ಕೋರ್ಟ್ ಆರ್ಡರ್ ಸ್ಟೇಷನ್ ತಗೊಂಡ್ಬರ್ಬೇಕಲ್ಲ,
ಸ್ಟೇಷನ್ ಬಾ ಅಂದ್ರೆ ಯಾಕೆ ಬರಲ್ಲ? ನಿನ್ ಮೇಲೆ ಕಂಪ್ಲೇಂಟ್ ಬಂದೈತೆ ಅಂದ್ರೆ?
ಕೋರ್ಟ್ ಆರ್ಡರ್ ಇದೆ.
ಏ
ತಗೊಂಬ
ಆಮೇಲೆ
ಆಯ್ತಪ್ಪ, ಸ್ಟೇಷನ್ ತಗೋಬರ ನೀನು.
ಸ್ಟೇಷನ್ಗೆ.
ಅವ್ರದ್ದೇನೈತೆ ಮೇಡಮ್, ಅದನ್ನಾದ್ರೂ ತೋರ್ಸಲ್ಲ
ನೀನ್ ಯಾರು ಕ್ವಶನ್ ಮಾಡಕ್ಕೆ ಅದ್ನ? ಅವ್ರದಿದ್ಯಾ ನಿಂದೇನ್, ನಿನಗೆ ಏನ್ ಸಮನ್ಸ್ ಕೊಟ್ಟಿದ್ದಾರೆ, ನೀನ್ ಬಂದ್ ಅಟೆಂಡ್
ಏನ್ ಹೆಸರು?
ಯಶವಂತ್
ಮಾಡು ಸ್ಟೇಷನ್ಗೆ.
ಹಾ ಆಯ್ತು ಮೇಡಮ್, ಆಯ್ತು.
ಆ
ಡಿಗ್ರಿ ಎಲ್ಲಿ? ಇಲ್ಲೇ ಕೋಯಡ್ ಕಾಲೇಜ್.
ಸ್ಟೇಷನ್ ಬರಕ್ಕಿಲ್ಲ ಅಂದ್ರೆ ಪೊಲೀಸ್ ನಿಮ್ ಮನೆ ಹತ್ರ ಬರ್ಬೇಕು.
ಈ ಮನೆ ನಮ್ದು ಅಂತ ಕೋರ್ಟ್ ಆರ್ಡರ್ ಇದೆ.
ಆ
ಆಯ್ತು ಮರೆ, ತಂದ್ ತೋರ್ಸು.
ಈ ಮನೆಗೆ ಟ್ಯಾಕ್ಸ್ ಕಟ್ಟಿರೋ ಕಾಪಿ ಇದೆ.
ತಗೊಂಡ್ಬಂದ್ ತೋರ್ಸ.
ಏ ನಿಧಾನಕ್ ಮಾತಾಡೋ. ಮೊನ್ನೆ ಬಚಾವಾಗ್ಬಿಟ್ಟೆ, ಇವತ್ತು ಬಚಾವಾಗಲ್ಲ.
ಇದು ಈ ಸೊತ್ತಿದೆ, ಈ ಸೊತ್ತಿದೆ ನೋಡಿ
ಜೋರ ಮಾತಾಡಿದ್ರೆ ನಿಧಾನಕ್ ಮಾತಾಡ್ಬೇಕು. ಮೊನ್ನೆ ಫುಲ್ ಡೈರಿ ಕೆತ್ತಿದ್ದೀನಿ ನಿನ್ ಬಗ್ಗೆ. ಇವತ್ತೇನಾರ ಸಣ್ಣದಾಗ್ ಮಿಸ್ ಕಾಡಿದ್ರೆ ಮಾತ್ರ ಬೇರೆ ತರ ಮಾತಾಡ್ತೀನಿ.
ಅಣ್ಣ.
ಮೇಡಮ್, ನಮ್ದು ಈ ಸೊತ್ತು
ನಿಧಾನಕ್ ಮಾತಾಡ್ಬೇಕು. ರೋಡಲ್ಲಿ ನಿಂತ್ಕೊಂಡು ನಾನು ಇನ್ವೆಸ್ಟಿಗೇಷನ್ ಮಾಡಲ್ಲ. ನೀನು ಬರ್ತಾ ಇಲ್ಲ ಅಂತ ಎಸ್ ಎಚ್ ಹೇಳಿದ್ಕೆ ನಾನು ಇಲ್ಲಿ ಬಂದಿರೋದು. ನಿಂದೇನ್ ಕಾಪಿ ಇದೆ ತಗೊಂಡ್ ಸ್ಟೇಷನ್ಗೆ ಬಾ, ಅರ್ಥ ಆಯ್ತಾ? ವಿಡಿಯೋ ಮಾಡಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಹೀರೋಯಿಸಂ ಬೇಡ.
ಮೇಡಮ್.
ಇಲ್ಲಿ ಮಾರಲ್ ಪೊಲೀಸಿಂಗ್ ಮಾಡಕ್ಕೆ ಅವಕಾಶ ಇಲ್ಲ.
ನಾವೇನ್ ಹೀರೋ ಆಗಕ್ ಬಂದಿಲ್ಲ ಮೇಡಮ್. ಇಲ್ಲಿ ನಮ್ಮನೆ ನಾವು ಐವತ್ತು ವರ್ಷದಿಂದ ಅಲ್ಲೇ ಒಳಗಾಗಿದ್ದೇವೆ.
ಹೌದು, ಎಸ್ ಎಚ್ ಮತ್ತೆ ನೋಟಿಸ್ ಕೊಟ್ರಲ್ಲ,
ಯಾರು ನಮಗ್ ಸಪೋರ್ಟ್ ಮಾಡ್ತಾ ಇಲ್ಲ, ಯಾವ ಪೊಲೀಸ್ನವರು ಸಪೋರ್ಟ್ ಮಾಡ್ತಾ ಇಲ್ಲ.
ಮತ್ತೆ ಎಸ್ ಎಚ್ ನೋಟಿಸ್ ಕೊಟ್ರಲ್ಲ,
ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟರು ಸಪೋರ್ಟ್ ಮಾಡಿಲ್ಲ, ಬಂದಿಲ್ಲ ನಮ್ಮ ಮನೆ ಹತ್ರ.
ಎಸ್ ಎಚ್ ನೆನೆ ನೋಟಿಸ್ ಕೊಟ್ರಲ್ಲ, ನಿಮ್ ಫೋನ್ ಮಾಡಿ ಹೇಳಿದ್ರಲ್ಲ, ಯಾಕೆ ಬಂದಿಲ್ಲ ಸ್ಟೇಷನ್ಗೆ?
ಈಗ ಯಾರು ಯಾರು ಅವರು ರೆಕಾರ್ಡ್ ಇಲ್ದೇ ಇರೋರು ಬಂದ ತಕ್ಷಣ ಬಂದಿದ್ದೀರ, ಪೊಲೀಸ್ನವ್ರು ಬಂದಿದ್ದಾರೆ ಇಲ್ಲಿ.
ಏ ಮಿಸ್ಟರ್, ಏ
ಆದ್ರೆ ನಾವು ಐವತ್ತು ವರ್ಷದಿಂದ ಇಲ್ಲಿ ನೊಂದು ಬೆಂದು ಇದನ್ನ ಅನುಭವಿಸಿದೀವಿ. ರೈಟ್ ರೆಕಾರ್ಡ್ ಹಿಡ್ಕೊಂಡ್ ಮಾತಾಡ್ತಾ ಇದೀವಿ.
ಎಷ್ಟ ಎಷ್ಟು ಕಂಪ್ಲೇಂಟ್ ಕೊಟ್ಟಿದ್ಯಾ?
ಕಂಪ್ಲೇಂಟ್ ಕೊಟ್ಟಿದೀವಿ, ಅದು ಇದೆ, ಕಾಪಿ ಇದೆ.
ಎಷ್ಟ್ ಕಂಪ್ಲೇಂಟ್ ಎಷ್ಟ್ ಕಂಪ್ಲೇಂಟ್ ಕೊಟ್ಟಿದ್ಯಾ?
ಇವಾಗ್ಲೇ ಈ ಟೈಮಲ್ಲೇ ನೀವಿರುವಾಗ್ಲೇ ಒಂದ್ ಎರಡ್ ಟೈಮ್ ಕೊಟ್ಟಿದ್ದೀನಿ ಮೇಡಮ್.
ಯಾರ ಹತ್ರ ಕೊಟ್ಟಿದ್ಯಾ?
ನಿಮ್ಮ ಹತ್ರನೂ ಕೊಟ್ಟಿದ್ದೀನಿ,
ಗ್ರಾಚಾರ ಕಡಿಮೆ ಆಗಿದ್ಯಾ ನಿನಗೆ? ಆ ಕಡಿಮೆ ಆಗಿದ್ಯಪ್ಪ ನಿನಗೆ?
ಕೊಟ್ಟಿದ್ದೀನಿ ಮೇಡಮ್ ಕಂಪ್ಲೇಂಟು. ಮೇಡಮ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಅದ್ರದ್ದು ಕಾಪಿನೂ ಇಲ್ಲಿದೆ,
ಎಲ್ಲೈತೆ ಅಕ್ನಾಲಜ್ಮೆಂಟ್ ಐತೆ
ಏನಂತ ಕೊಟ್ಟಿದೀಯೋ?
ಇದೆ ಇದೆ ಇಲ್ಲೇ ಇದೆ ಕಂಪ್ಲೇಂಟ್ ನಾನು ಕೊಟ್ಟಿರೋದು.
ಆ ಅದ್ರಲ್ಲಿ ಎಂಡೋರ್ಸ್ಮೆಂಟ್ ಏನ್ ಕೊಟ್ಟಿದೀವಿ?
ಅಲ್ಲಿ ಕೊಟ್ಟಿದಾರಲ್ಲ ನಿನಗೆ, ಸುಮ್ನೆ ಕೊಟ್ಟಿದೀನಿ ಕೊಟ್ಟಿದೀನಿ ಅಂದ್ರೆ
ಸಿವಿಲ್ ನ್ಯಾಯಾಲಯದಲ್ಲಿ ಬಗೆಹರಿಸ್ಕೊ ಅಂತ ಕೊಟ್ಟಿದೀವಿ. ಸಿವಿಲ್ ನ್ಯಾಯಾಲಯದಲ್ಲಿ ಏನ್ ಬಗೆಹರಿಸ್ಕೊಂಡಿದ್ದೆ ತಂದ್ ಕೊಡು ಕಾಪಿನ. ಅದಂಗೆ ನೀನು ಒಬ್ಬರ ಮನೇಲಿ ಇರುವಾಗ ಏಕಾಏಕಿ ಮನೆ ಒಳಗಡೆ ಹೆಂಗ್ ಹೋಗ್ತೀಯ ನೀನು?
ಯಾರ್ ಮೇಡಮ್, ನಮ್ಮ ಮನೇಲಿ ನಾವ್ ಇದ್ದೀವಿ, ನಾವ್ ಯಾರ ಮನೆಗೂ ಬಂದಿಲ್ಲ.
ನಿನ್ನ ಮನೆ ಅಂತ ಪ್ರೂವ್ ಮಾಡ್ಕೊಳಕ್ ಡಾಕ್ಯುಮೆಂಟ್ ಎಲ್ಲಿದೆ?
ಆಯ್ತಲ್ಲ, ತೋರಿಸ್ತಾ ಇದೀವಲ್ಲ.
ತಗೋಬಾ ಸ್ಟೇಷನ್ಗೆ, ತಗೋಬಾ ಸ್ಟೇಷನ್ಗೆ.
ಈಗ ಬಾ, ಇವಾಗ ಐತೆ ಅದೇನ್ ದಾಖಲಾತಿ ತಗೊಂಬ.
ಅದೇನೇ ದಾಖಲಾತಿ ಇದೆ ತಗೋಬಾ ಸ್ಟೇಷನ್ಗೆ.
ನಾವ್ ನಮ್ ಲಾಯರ್ ಜೊತೆ ಬರ್ತೀವಿ
ಬಾ, ನಿನ್ ಲಾಯರ್ ಜೊತೆ ಅಲ್ದೆ ಯಾರ ಜೊತೆ ಆದ್ರೂ ಬಾ.
ಯಾರ ಜೊತೆನೆ ಬಾರೋ, ಸ್ಟೇಷನ್ ಕರೆದಾಗ ಬಪ್ಪ ನೀನು, ಯಾರ ಜೊತೆನಾದ್ರು ಬಾ.
ಸರ್. ನಾವ್ ಇರ್ಲಿಲ್ಲ ಸರ್, ಎಲ್ಲೋ ಹೋಗಿದ್ದೋ. ಇದು ಒಳ್ಳೆ ದಿನ ಆಯ್ತಲ್ಲ.
ಯಾಕಪ್ಪ ರಾತ್ರಿ ಒನ್ ಒನ್ ಟೂ ಬಂದೈತೆ ಇರಮ್ಮ,
ಆಯ್ತು, ಬಂದ ಮೇಲೆ ನಾವು ಈಗ ಫೋನ್ ಮಾಡಿದ್ರೆ ತಾನೇ ಸ್ಟೇಷನ್ ಹತ್ರ ಬಾ ಅಂತ.
ಏ
ಒನ್ ಒನ್ ಟೂ ಬಂದ ಅಟೆಂಡ್ ಮಾಡೈತೆ ನಿಮ್ಗೆ.
ಈಗ ಫೋನ್ ಮಾಡಿದ್ರಲ್ಲಪ್ಪ ಸ್ಟೇಷನ್ ಹತ್ರ ಬಾ ಅಂತ.
ನಾವು ಫೋನ್ ಮಾಡಿ ಹೇಳಿದೀವಿ, ಹೇಳಿದ್ರೆ ಯಾಕೆ ಮಾತಾಡ್ತೀಯ?
ಒಂದ್ ಸ್ಟೇಷನ್ ಕರೆದ್ರೆ ಬರಕ್ಕಾಗಲ್ಲ ನೀವು.
ನೋಡಿ, ಈ ಕಡೆನೇ ತೋರ್ಸು
ನಿಮ್ ಮೇಲೆ ಕಂಪ್ಲೇಂಟ್ ಆದಾಗ ಅಂದ್ರೆ ಏನಪ್ಪಾ?
ಸರ್. ನನ್ ಡಾಕ್ಯುಮೆಂಟ್ ಇದೆ, ಈ ಮನೆ ನಮ್ದು ಬ್ರದರ್.
ಹ್ಞೂ ಕಣ, ಅದ್ನೇ ತಗೊಂಡ್ ಬಪ್ಪ ನೀನು ಕೋರ್ಟ್ಗೆ.
ಅವರು ಏನೇನೋ ಹೇಳಿದ್ರೆ ನಾವ್ ಏನು ಕೇಳಕ್ಕಾಗಲ್ಲ.
ಏ ನಿನ್ ದಾಖಲಾತಿನ
ನಾವ್ ಐವತ್ತು ವರ್ಷದಿಂದ ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ. ಆಮೇಲೆ ಇವ್ರೆಲ್ಲ ಐವತ್ತೈದು ಜನ ಬರೋದು, ಇವೆಲ್ಲ ನಮ್ಗೆ ನಮ್ ತಾಯಿಗೆ ತೊಂದ್ರೆ. ಅದ್ರಿಂದ ನಮ್ಗೆ ನಮ್ ತಾಯಿ ನೋಡ್ಕೊಂಡಿರೋದು ನನ್ ಜವಾಬ್ದಾರಿ ಆಗಿದೆ.
ಈಗ ನಿನ್ ಮೇಲೆ ಒಂದ್ ಕಂಪ್ಲೇಂಟ್ ಬಂದೈತೆ ಗುರು.
ನಾನು ಆಲ್ರೆಡಿ ಮೊನ್ನೆ ಎಲ್ಲ ರಿಕ್ವೆಸ್ಟ್ ಮಾಡಿದ್ದೀನಿ ಸ್ಟೇಷನ್ ಅಲ್ಲಿ, ನೋಡಿ ಈ ತರ ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ, ಹಾ ಅನ್ಬಿಟ್ಟಿ ಇವರೆಲ್ಲ ಈ ತರ ಎಲ್ಲ ಬಂದ್ರೆ ಏನು ಸಂಬಂಧ ಇಲ್ದಿರೋರೆಲ್ಲ ಬಂದ್ರೆ ಏನ್ ಹಂಗಾರೆ ಬಿಟ್ಬಿಡ್ಬೇಕಾ ಸರ್?
ಸರಿ ಕಣೋ, ನಿನ್ ಮೇಲೆ ಒಂದ್ ಕಂಪ್ಲೇಂಟ್ ಬಂದಿದೆ ಅಲ್ವಪ್ಪ. ನಾನ್ ನಾನ್ ಹೇಳದ ಏ ನೀನು ಜಾಸ್ತಿ
ನಿಮ್ಮನೆ ಆದ್ರೆ ಬಿಟ್ಬಿಡ್ತೀರಾ ಸರ್?
ಬಿಡು ಅಂತ
ಮಾತಾಡ, ಹೇಳದ ಫಸ್ಟ್ ಕೇಳ್ಕೊ.
ಅಲ್ಲ ಬಿಟ್ಬಿಡ್ತೀರಾ ಹೇಳಿ?
ನೀನ್ ಹೇಳದ ಕೇಳ್ಕೊ.
ನಿನ್ನನ್ ಯಾರ್ ಬಿಡು ಅಂತ ಹೇಳ್ತಾರೋ?
ನಿನ್ ಮೇಲೆ ಒಂದ್ ಕಂಪ್ಲೇಂಟ್ ಬಂದಿದೆ ಅಲ್ವಪ್ಪ.
ನಿಮ್ಮನೆ ಆದ್ರೆ ಬಿಟ್ಬಿಡ್ತೀರಾ ಮೇಡಮ್?
ಏಯ್, ನಿನ್ ಯಾರ್ ಬಿಡು ಅಂತ ಹೇಳ್ತಾರೋ? ಯಾಕೆ ಸುಮ್ನೆ ಏನೇನೋ
ನಿನ್ ಮನೆ ಬಿಡು ಅಂತ ಹೇಳ್ತಾ ಇದಾರೆ
ಬಿಡ್ತೀರಾ?
ಮಾತಾಡ್ತೀಯ?
ಯಾರು?
ನಿಂದ ಏನೈತೆ ದಾಖಲಾತಿ ಇದ್ರೆ ತೋರ್ಸು ಅಂತ ಹೇಳಿದ್ದು ಅದು
ತಂದಿದೀವಲ್ಲ,
ತಗೊಬಂದ್ ತೋರ್ಸು, ವೆರಿಫೈ ಮಾಡ್ತಾರೆ
ನಿನ್ಗೆ.
ತೋರ್ಸಿದೀನಿ ಸರ್.
ಸ್ಟೇಷನ್ ಅಲ್ಲಿ.
ಕೋರ್ಟಲ್ಲೂ ಕಾಪಿ ಕೊಟ್ಟಿದ್ದೀನಿ, ಕೋರ್ಟಲ್ಲಿ ನಾನು ಅಟೆ ಮಾಡು ತಗೊಂಡಿದ್ದೀನಿ,
ನೋಡಪ್ಪ, ಇಲ್ಲಿ ನಿಮ್ ಲಾಯರ್ನೇ ಕರ್ಕೊ ಬಂದು ನನ್ ದಾಖಲಾತಿ ಅಂತ ಅಂತ ತೋರ್ಸಪ್ಪ ನೀನು.
ನಾನ್ ತೋರ್ಸಿದೀನಿ ಸರ್.
ಇನ್ನೇನ್ ಹೇಳ್ಬೇಕು ನಿನಗೆ? ಆ ಮತ್ತೆ ಇನ್ ಯಾರು ಈಗ ನಿನ್ ಮೇಲೆ ಕಂಪ್ಲೇಂಟ್ ಬಂದಿದೆ ಹಂಗಾರೆ ವಿಚಾರ ಮಾಡ್ಬೇಡ್ವ ನಿನ್ನ?
ಅವ್ರು ಕೋರ್ಟ್ಗೆ ಹೋಗ್ಬಿಟ್ಟು ಏನು ಮಾಡ್ಕೋತಾರೆ ಬಿಡಿ, ನಮ್ಗೇನು, ನಾವು ಮಾಡ್ಕೊ ಬಂದಿದೀವಿ ಕೋರ್ಟ್ ಅಲ್ಲಿ, ನಾವು ನಮ್ಮಂತೆ ಮಾಡ್ಕೊ ಬಂದಿದೀವಿ,
ಕೋರ್ಟ್ ಅವ್ರು ಏನೋ ಮಾಡ್ಕೊಳ್ಳಿ ಬಿಡು. ಹಾ, ಅದ್ ತೋರ್ಸ್ಬೇಕಲ್ಲಪ್ಪ ಕೇಳಿದಾಗ.
ತೋರಿಸ್ತಾ ಇದೀವಲ್ಲ ಸರ್.
ಏನ್ ಕಾಪಿ ತೋರ್ಸಪ್ಪ, ಅದೇನ್ ಕಾಪಿ ತೋರ್ಸು.
ಏನಾರು ಒಳಗ್ ಸೇರ್ಕೊಳ್ಳಿ, ಏನಾರು
ನಿಮ್ ಮನೆ ಈ ಸೊತ್ತು,
ಹ್ಮ್
ಅವನ್ ಮೇಲೆ ಎಕ್ಸ್ಟ್ರಾ ಪೆನಾಲ್ಟಿ ಹಾಕ್ಸಿ
ನಿಮ್ ಮನೆ ಟ್ಯಾಕ್ಸ್ ಕಾಪಿ
ಒರಿಜಿನಾಲಿಟಿ ಬೇಕಲ್ಲಪ್ಪ, ಅದು ಅಫಿಡವಿಟಿ ಮಾಡ್ಸಿ ಅದನ್ನ ಬರೀತಾರೆ ಇದಕ್ಕೆ
ಒರಿಜಿನಲ್ ಸರ್, ಸೀಲ್ ಐತೆ ನೋಡಿ ಸರ್.
ಅವ್ನ್ ಲೈವ್ ಆದ್ರೂ ಬರ್ಲಿ,
ದಾಖಲಾತಿ ಒರಿಜಿನಾಲಿಟಿ ಇದೆಯಾ ಅಂತ. ಒಂದ್ ಸೆಟ್ ಜೆರಾಕ್ಸ್ ತಗೊಬಂದ್ ಕೊಡು ಅವ್ರಿಗೆ.
ಸರ್ ಸೀಲ್ ಇದೆ ಅಂದ್ಮೇಲೆ ಒರಿಜಿನಲ್ ಅದು ಇಲ್ಲಿ.
ಸರಿ, ನೀನು ಒಂದ್ ಸೆಟ್ ಜೆರಾಕ್ಸ್ ತಗೊಬಂದ್ ಕೊಡಪ್ಪ.
ಆಮೇಲೆ ಕೋರ್ಟ್ ಆರ್ಡರ್ ಇದೆ,
ಈ ಕಡೆಗೆ ಬರಪ್ಪ, ಅಲ್ಲೇನೋ
ಕೋರ್ಟ್ ಆರ್ಡರ್ ಇದೆ.
ನೀನ್ ಕೋರ್ಟ್ ಆರ್ಡರ್ ಇದ್ಮೇಲೆ ಬಂದು ಹಿಂಗೆ ಮನೇಲಿ ನಿಂತಾರ ಅವರೇ ನನ್ನ ಖಾಲಿ ಮಾಡಿಸ್ಕೊಡಿ ಅಂತ
ಬಿದ್ದೋಯ್ತು.
ನಾವು ಪೊಸಿಷನ್ ತಗೊಂಡಿದೀವಿ ಸರ್, ನಾವು ಆಗ್ಲೇ ನಾವು ಪೊಸಿಷನ್ ಅಲ್ಲಿ ಇದೀವಿ.
ಕೊಡ್ಬೇಕಲ್ವ?
ಸಿವಿಲ್ ಡಿಸ್ಪ್ಯೂಟ್ ನೋಡಿ, ನಾವು ಪೊಸಿಷನ್ ಅಲ್ಲಿ ಇದ್ದೀವಿ. Tax copy, court copy, court order ಪ್ರತಿಯೊಂದು ಇದೆ. ಆದ್ರೆ ಯಾವ್ದು ಕೋರ್ಟ್ ಆದೇಶಕ್ಕೆ ಯಾವುದೇ ರೀತಿ ಬೆಲೆ ಇಲ್ದಂಗ ಆಗೈತೆ ಇಲ್ಲಿ. ನಮ್ಮ ಮೇಲೆ ದಬ್ಬಾಳಿಕೆನ ಮಾಡ್ತಾರೆ ನೋಡಿ ಜನಗಳನ್ನ. ನಿನ್ನೆ ರಾತ್ರಿ ಕೂಡ ಇದೇ ತರ ಆಗಿದೆ. ಕೋರ್ಟ್ ಕಾಪಿ ಹಿಡ್ದಿದ್ರು ಕೂಡ ನಮ್ಮ ಮೇಲೆ ಅಲ್ಲೇ ಮುಂದಾಗ್ತಾರೆ. ಕೋರ್ಟ್ ಆದೇಶದ ಕಾಪಿನ ಮುಂದೆ ಹಿಡ್ದಿದೀವಿ.
ಸುಳ್ಳು ಸುಳ್ಳು ಫೇಸ್ಬುಕ್ ಲೈವ್ ಹೋದ್ರೆ ಅದ್ರ ಮೇಲೆ ಕೇಸ್ ಆಯ್ತದಪ್ಪ ನಿನ್ ಮೇಲೆ. ಸುಳ್ಳು ದಾಖಲಾತಿ ಫೇಸ್ಬುಕ್ ಲೈವ್ ಹೋದ್ರೆ, ನಾನು ಹೇಳೋದ್ ಕೇಳೋ, ನಿನ್ ದಾಖಲಾತಿ ಇದ್ರೆ ಸಂಬಂಧಪಟ್ಟವ್ರಿಗೆ ತೋರ್ಸ್ಬೇಕು, ಕ್ಲಿಯರ್ ಮಾಡ್ಕೋಬೇಕು.
ಇಲ್ಲ ಇಲ್ಲ, ಸುಳ್ಳು ದಾಖಲಾತಿ ಅಲ್ಲ ಸರ್.
ಸುಮ್ನೆ ಬೀದಿಲಿ ನಿಂತ್ಕೊಂಡು ಫೇಸ್ಬುಕ್ ಅಲ್ಲಿ ಹೋಗ್ಬಿಟ್ಟು ನನ್ ದಾಖಲೆ, ಏ ನೀನು ಸುಮ್ನೆ ಯಾವ್ದೋ ಇಟ್ಕೊಂಡು ತೋರ್ಸೋದಲ್ಲ, ಅದು ಅಥೆಂಟಿಕ್ ಆಗಿ ನನ್ ದಾಖಲಾತಿ ಇದೆ ಅಂದ್ರೆ ಕರೆದಾಗ ಹೋಗಿ ತೋರ್ಸ್ಬೇಕು. ಯಾರು ಕರೀತಾರೆ ಅವ್ರ ಹತ್ರ ನನ್ ದಾಖಲಾತಿ ಇದೆ ನಂದಿದೆ ಅಂತ ನೀನ್ ಸಪೋರ್ಟಿವ್ ಕೇಳ್ಬೇಕು.
ಸರ್ ಅಥೆಂಟಿಕೆ ಸರ್ ಇದು,
ಅದನ್ನ ಇಟ್ಕೊಂಡ್ಬಿಟ್ಟು ರೋಡಲ್ಲಿ ಫೇಸ್ಬುಕ್ ಇಟ್ಕೊಂಡ್ಬಿಟ್ಟು ನಾನು ದಾಖಲಾತಿ ಇದೆ ಅದಿದೆ ಇದಿದೆ ಅಂತ ನೀನು
ಯಾಕೆ
ಅಥೆಂಟಿಕೆ ಇದು
ಸುಮ್ನೆ ಫೇಸ್ಬುಕ್ ಲೈವ್ ಸುಳ್ಳು ದಾಖಲಾತಿ ಕೊಟ್ರೆ ನಿನ್ನ ಮೇಲೆ ಕೇಸ್ ಆಗ್ತದೆ.
ಯಶವಂತ್? ಯಶವಂತು. ಹ್ಮ್
ಸುಳ್ಳು ದಾಖಲಾತಿ ಇಟ್ಕೊಂಡು ಫೇಸ್ಬುಕ್ ಅಲ್ಲಿ ಲೈವ್ ಹೋದ್ರೆ ಏ ಸಂಬಂಧಪಟ್ಟ ಇಲಾಖೆಗೆ ತೋರ್ಸು ಅದು.
ಸರ್. ಇದಿದೆಯಲ್ಲ ಸರ್, ಸರ್ ಸೀಲ್ ಇದೆಯಲ್ಲ ಸರ್.
ಏ ಇದೇನಪ್ಪ ಇದು ಸೀಲು, ನೀನ್ ಇಂಥ ತಾರೀಖು ಕೊಟ್ಟವ್ರೆ ಅಂತ ನೀನ್ ಸೀಲ್ ಹಾಕೊಟ್ಟಿರೋದು, ಅದು ಒರಿಜಿನಲ್ ಅಲ್ವಾ ಅನ್ನೋದ ವೆರಿಫೈ ಮಾಡ್ತಾರೆ.
ಹಾ,
ಸಂಬಂಧಪಟ್ಟ ಇಲಾಖೆಗೆ ಬರ್ದಿ ವೆರಿಫೈ ಮಾಡ್ತಾರೆ. ನೀನ್ ಅದನ್ ಬಿಟ್ಬಿಟ್ಟು ನೀನು ಅವ್ರಿಗೆ ತೋರ್ಸು.
ಈಗ ನಿಮ್ಗೆ ಒರಿಜಿನಲ್ ಡಾಕ್ಯುಮೆಂಟ್ ತೋರಿಸ್ಬೇಕು.
ಇದು ಸಾಹೇಬ್ರು ಕರೆದವ್ರಲ್ವಪ್ಪ ನಿನ್ನ, ಆ ಬಂದು ದಾಖಲಾತಿ ತೋರ್ಸಿ ನನ್ನ ಹೆಸರಲ್ಲಿದೆ ಅಂತ ಹೋಗು, ಅದ್ರಲ್ಲಿ ಏನೈತೆ.
ಈಗ ಸರ್ ಸ್ಟೇಷನ್ ಹತ್ರ ಬಂದು ನಾನು ಒರಿಜಿನಲ್ ಡಾಕ್ಯುಮೆಂಟ್ ಆಯ್ತು ಸರ್, ಬರ್ತೀನಿ. ಹಾ ಬರ್ತೀವಿ ಬರ್ತೀವಿ ಸರ್.
ಅದನ್ನ ಇಟ್ಕೊಂಡ್ಬಿಟ್ಟು ರೋಡಲ್ಲಿ ಫೇಸ್ಬುಕ್ ಇಟ್ಕೊಂಡ್ಬಿಟ್ಟು ನಾನು ಹೇಳೋದು ರೋಡಲ್ಲಿ
ಹಾ, ನಮ್ ಲಾಯರ್ ಕರ್ಕೊಂಡ್ ಬರ್ತೀವಿ
ಬರಪ್ಪ, ಈ ಕಡೆಗೆ ಬಾ ಕಾಣೆ.
ಫೇಸ್ಬುಕ್ ಲೈವ್ ಹೋಗ್ಬಿಟ್ರೆ ನೀನ್ ಹೇಳೋದೆಲ್ಲ ಫೇಸ್ಬುಕ್ ಅಲ್ಲಿ ಸತ್ಯನಾ?
ಸರ್. ಅದೇ ಪಬ್ಲಿಕ್ ನಮ್ಗೆ ಏನು ರಕ್ಷಣೆ ಇಲ್ಲ ಇಲ್ಲಿ.
ಓ ಅದನ್ನೇ ಹೇಳ್ತಾ ಇರೋದು.
ಇಲ್ಲಿ ನೋಡಿ, ಇಲ್ಲಿ ಯಾರು ಏನ್ ಬಂದ ಯಾರು ಗೊತ್ತಾಗ್ತಾ ಇಲ್ಲ ನನ್ಗೆ.
ರಕ್ಷಣೆ ಕೇಳಪ್ಪ, ಯಾ ನೀನಾರು ನೀನ್ ಬಂದ್ ರಕ್ಷಣೆ ಕೇಳ, ನೀನು ಬಂದ್ ರಕ್ಷಣೆ ಕೇಳಪ್ಪ.
ಎಷ್ಟ್ ಜನ ಬಂದಿದ್ದಾರೆ ಅಂತ ಯಾರು ಗೊತ್ತಾಗ್ತಾ ಇಲ್ವಲ್ಲ ನನ್ಗೆ.
ನೀನು ನೀನ್ ಸುಮ್ನೆ ಫೇಸ್ಬುಕ್ ಇಟ್ಕೊಂಡ್ ಕ್ಯಾಮ್ರಾ ಇಟ್ಕೊಂಡ್ಬಿಟ್ರೆ ರಕ್ಷಣೆ ಸಿಕ್ಬಿಡ್ತದ ನಿನ್ಗೆ?
ನಮ್ಗ್ ಗೊತ್ತೈತೆ ಇಲ್ಲ ಇಲ್ಲಿ ಯಾರ್ಯಾರು ಬಂದವ್ರೆ ಅಂತ. ನನ್ಗೇನ್ ರಕ್ಷಣೆ ಇಲ್ಲಿ ಐವತ್ತು ಅರವತ್ತು ವರ್ಷದಿಂದ ನಮ್ಮ ಮೇಲೆ ಅಲ್ಲೇ ನಡೆದಿದೆ ಇಲ್ಲಿ, ಗೊತ್ತಾ?
ನಿನ್ ಫೇಸ್ಬುಕ್ ಲೈವ್ ಆದ್ರೆ ರಕ್ಷಣೆ ಸಿಕ್ಬಿಡುತ್ತಾ?
ಅದನ್ನ ಯಾರು ತಂದು ಕೊಡ್ತಾರೆ ಇವಾಗ?
ಎಲ್ಲದೇ ಕಂಪ್ಲೇಂಟ್ ಕೊಟ್ಟಿದೀಯಾ? ಯಾರು ಕೊಟ್ಟಿದಿ ಕಂಪ್ಲೇಂಟ್?
ಕೊಟ್ಟಿದೀವಿ ಕೊಟ್ಟಿದೀವಿ ಕೊಟ್ಟಿದೀವಿ,
ತೋರ್ಸು, ಕಂಪ್ಲೇಂಟ್ ತೋರ್ಸು, ತೋರ್ಸು, ಏನ್ ಕೊಟ್ಟಿದಿ ಕಂಪ್ಲೇಂಟ್ ತೋರ್ಸು.
ತೋರಿಸ್ತೀನಿ ಸರ್ ನಾನು.
ಮತ್ತೆ ತೋರ್ಸ್ತೀನಿ ಅಂದ್ರೆ ಫೇಸ್ಬುಕ್ ಬಿಟ್ರೆ
ದಾಖಲಾತಿ
ತಾಳಿ.
ತೋರ್ಸ್ತೀಯಾ? ಸುಮ್ನೆ ಪಬ್ಲಿಕ್ ನ್ಯೂಸೆನ್ಸ್ ಫೇಸ್ಬುಕ್ ಲೈವ್ ಹೋದ್ರೆ ನಾನ್ ಕಂಪ್ಲೇಂಟ್ ಕೊಟ್ಟಿ ನಾನ್ ಕಂಪ್ಲೇಂಟ್ ಕೊಟ್ಟಿ ಕೇಸ್ ಮಾಡಿಸ್ತೀನಿ.
ನ್ಯೂಸೆನ್ಸ್ ನಾವು ಮಾಡಿಲ್ಲ ಸರ್, ನೀವು ಬಂದಿರೋದಕ್ಕೆ. ನನ್ನ ರಕ್ಷಣೆಗೋಸ್ಕರ ನಾನು ವಿಡಿಯೋ ಫೇಸ್ಬುಕ್ ಲೈವ್ ಅನ್ನ ಮಾಡಿದ್ದೀನಿ ಹೊರತು ಅಲ್ಲ ಏನಾಗುತ್ತೆ ನನಗೆ ಗೊತ್ತಿಲ್ಲ.
ನಿನ್ ಏನ್ ಫೇಸ್ಬುಕ್ ಲೈವ್ ಹೋಗ್ಬಿಟ್ರೆ ಏನಾಗ್ಬಿಡ್ತದೆ? ಮತ್ತೆ ಮತ್ತೆ ಏನ್ ಏನ್ ಸೇಫ್ಟಿ ಏನ್ ಸೇಫ್ಟಿ ನಿನಗೆ?
ನನ್ನ ಸೇಫ್ಟಿಗೆ ನನ್ನ ಸೇಫ್ಟಿಗೆ ಲಾಸ್ಟ್ ಟೈಮ್ ಹಿಂಗೆ Sir, last time ಮೊಬೈಲ್ ಎಲ್ಲ ಕಿತ್ಕೊಂಡು ವಿಡಿಯೋ ಡಿಲೀಟ್ ಮಾಡಿದ್ದಾರೆ ಸರ್.
ಪೊಲೀಸೇ ನಿನಗ್ safety. ಏ ಫೇಸ್ಬುಕ್ ಅಲ್ಲಪ್ಪ, ಫೇಸ್ಬುಕ್ ಅಲ್ಲಪ್ಪ, ಅದು ಸೆಕೆಂಡ್ರಿ, ಅದು ಬೇಡ ನನಗೆ, ಅದು ಬೇಡ ನನಗೆ.
ನನ್ನ ಹತ್ರ ದಾಖಲೆ ಇದೆ, ದಾಖಲೆ ಇದೆ. ವಿಡಿಯೋ ನಮ್ದು ನಂದು ಪರ್ಸನಲ್ ವಿಡಿಯೋ ಎಲ್ಲ ಸಿವಿಲ್ ಡಿಸ್ಪ್ಯೂಟ್ ಎಲ್ಲ ಡಿಲೀಟ್ ಆಗಿದೆ.
ಯಾರ್ ಮಾಡಿದ್ದಾರೆ?
ಯಾರು ತಂದು ಕೊಡ್ತಾರೆ?
ಯಾರ್ ಮಾಡಿದ್ದಾರೆ?
ಪೊಲೀಸ್ನವರೇ ಮಾಡಿದ್ದಾರೆ.
ಯಾವಾಗ ಮಾಡಿದ್ದಾರೆ?
ಈಗ ಮೊನ್ನೆ ಮಾಡಿದ್ದಾರೆ ಹೋದ್ ವಾರದಲ್ಲಿ ಸ್ಟೇಷನ್ ಅಲ್ಲಿ ಮಾಡಿದ್ದೀನಿ ಸರ್, ನಾನು ಮಾಡಿದ್ದೀನಿ.
ಎಲ್ಲಿ? ಯಾಕೆ ನೀನ್ ಕಂಪ್ಲೇಂಟ್ ಮಾಡಿದೀಯ ಅದನ್ನ? ಎಲ್ ಮಾಡಿದಿ? ತೋರ್ಸೋದು ದಾಖಲಾತಿ ತೋರ್ಸ.
ಎಲ್ಲಿಗೆ ಹಾಕ್ಬೇಕೋ ಅಲ್ಲಿ ಹಾಕಿದ್ದೀನಿ, ಹಾಕಿದ್ದೀನಿ ಸರ್.
ಸುಮ್ನೆ ಬಾಯಿಗೆ ಬಂದಂಗ್ ಮಾತಾಡ್ಬಾರ್ದು, ಬಾಯಿಗೆ ಬಂದಂಗ್ ಸುಮ್ ಸುಮ್ನೆ ಇಲ್ದಿರೋದ್ ಮಾತಾಡ್ಬಾರ್ದು.
ನಾನು ನಾನು
ಈಗ ನಿನ್ ಬಗ್ಗೆ ಕಂಪ್ಲೇಂಟ್ ಬಂದೈತಲ್ಲಪ್ಪ, ಸ್ಟೇಷನ್ ಬಂದ್ ರೆಕಾರ್ಡ್ ತೋರ್ಸಪ್ಪ ಅಷ್ಟೇ, ಇನ್ ಬೇರೆ ಮಾತ್ ಬೇಡ, ಸರಿನಾ?
ಕಂಪ್ಲೇಂಟ್ ಮಾಡ್ತೀನಿ ಬಿಡಿ
ನಡಿ.
ಬಿಡಿ. ಇಲ್ಲಿ ಯಾರು ಏನು ಅಂತಾನೆ ನಂಗೆ ಗೊತ್ತಾಯ್ತಾ ಇಲ್ಲ.
ಹಾ ಬಾ, ಆಯ್ತು. ಸುಮ್ನೆ ಪಬ್ಲಿಕ್ ಮುಂದೆ ನ್ಯೂಸೆನ್ಸ್ ಮಾಡ್ಕೊಂಡು ನೀನು
ಈಗ ಇಷ್ಟು ಜನ ಬಂದಿದ್ದಾರೆ,
ದಾಖಲಾತಿ ತಗೊಂಡ್ ಬಾ.
ಯಾರ್ಯಾರೋ ಒಬ್ರು ಇನ್ಸ್ಪೆಕ್ಟರ್ ಬಂದ್ರೆ ಮಾತಾಡಕ್ಕಾಗಲ್ಲ ನಿನ್ ಕೈಲಿ.
ಇಷ್ಟು ಜನ ಬಂದಿದ್ದಾರೆ ನೋಡಿ. ಕೆ ಆರ್ ಪೇಟೆ, ಆ ಕೃಷ್ಣರಾಜಪೇಟೆ ಟೌನ್ ಅಲ್ಲಿ ನಾವು ನಿರ್ಗತಿಕರಿಗೆ ಯಾವ ರೀತಿ ಮೋಸ ಆಗುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ.
ನೀನ್ ಮೋಸ ಮಾಡಿ ಒಳಗಡೆ
ನಾನೇ ಬಾಡಿಗೆ ಮನೇಲಿ ಇದ್ದೀನಿ. ನಮ್ಮ ಸ್ವಂತ ಮನೆಯನ್ನ ನಾವು ಬಿಟ್ಬಿಟ್ಟು ಇವ್ರಿಗೆ ಪುಸ್ಕಟೆ ಇರಿ ಅಂತ ಕೊಟ್ಬಿಟ್ಟು ಇಲ್ಲೆಲ್ಲ ಪಾಳ್ ಬಿದ್ದಿಲು ಹೋಗಿ ಸೇರ್ಕೋಬೇಕು.
ಬಾರ್ಗೆ ಕಟ್ಟಿದೀವಿ.
ಯಾರಿಗೆ ಯಾರು ಕಟ್ಟಿದ್ದೀರಾ?
ಏ ಬಾರ
ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಗೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡೋಗೆ. ಅವ್ರ ಬಾಡಿಗೆ ಕಟ್ಟಿದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ. ಅಡ್ವಾನ್ಸ್ ಕೊಟ್ಟಿದ್ದೀರಾ,
ಬೀಗ ಹೆಂಗ್ ಹೊಡ್ದೆ ನೀನು?
ಏ ನಡಿಯಮ್ಮ,
ಹೋಗ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ.
ಹೆಂಗ್ ಒಳಗಡೆ ಹೋದೆ ನೀನು? ಬೀಗ
ನಿಮ್ಗೆ ಯಾರು ಬಾಡಿಗೆ ಕೊಟ್ಟಿದ್ರೆ ಅವ್ರ ಮೇಲೆ ಕಂಪ್ಲೇಂಟ್ ಕೊಡಿ.
ನೀನ್ ಆಯ್ತು ನಡಿಯಮ್ಮ ಅಲ್ಲಿ.
ಕೇಳುವ, ಅಲ್ಲಿ ಬಾಡಿಗೆ ಕಟ್ಟಿಲ್ವಾ?
ನಮಗೆ ಮನೆ ಇಲ್ಲ ಇಲ್ಲಿ, ನಾನೇ ಬಾಡಿಗೆ ಮನೇಲಿ.
ಏ ನಿನ್ ಬೀಗ ಯಾಕಪ್ಪ ಹೊಡಿತೀಯ ಅವ್ರ ಮನೆ ಸಾಮಾನ್ಗೆ ಬೀಗ ಹೊಡೆದ್ಬಿಟ್ಟು ಯಾಕೆ ಹೋಯ್ತೀಯ ನೀನ್?
ಪಾಪ ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ ಸರ್. ನಮ್ ತಾಯಿ ನೆಲ್ಲಿರುತ್ತೆ ಇವಾಗ?
ಅದ್ ನಮ್ಗೆ ಹೇಳ್ಬೇಕಲ್ಲ ನನ್ ಮನೆ ಬಿಡ್ಸ್ಕೊಡಿ ಅಂತ.
ಗೊತ್ತಿಲ್ಲ ಗೊತ್ತಿಲ್ಲ.
ನಿನ್ ನೀನ್ ಬೀಗ ಹೊಡ್ ಸೇರ್ಕೋತಾರ ಅದಕ್ಕೆ.
ನಮ್ ತಾಯಿಗೆ ಹಾರ್ಟ್ ಅಟ್ಯಾಕ್ ಇದೆ.
ನೀನ್ ಬೀಗ ಹೊಡೆದ್ ಕೇಸ್ ಆಯ್ತಿತ್ ಕಣ.
ಅವರು ಅಕಸ್ಮಾತ್ ಈ ಗಲಭೆಯಿಂದ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಸರ್, ಆ ಗಲಭೆಯಿಂದ ಏನ್ ಕಂಡಿದ್ದೀರೋ ನಮ್ಗೆ ಗೊತ್ತಿಲ್ಲ.
ಮನೆ ಯಾವ ಬುಡ ಇಲ್ಲಿ ಇವೆಲ್ಲ ಕಂಡಿದ್ದೀನಿ. ಆಯ್ತು, ಈಗ ನಿನ್ ಮನೆ.
ಹೆಚ್ಚು ಕಡಿಮೆ ಏನಾರು ಆಯ್ತು ಅಂದ್ರೆ ಕೆ ಆರ್ ಪೇಟೆ ಪಟ್ಟಣ ಪೊಲೀಸ್ ಠಾಣೆನೇ ಹೊಣೆ ಆಗ್ಬೇಕು.
ಹಾ ಹಾ ಆಯ್ತು ಆಯ್ತು ಬಿಡು, ಹೊಣೆ ಮಾಡ್ಬಿಡುವೆ.
ಇದಕ್ಕೆ ಪೊಲೀಸ್ನವರೇ ಹೊಣೆ ಆಗ್ಬೇಕು, ನಾನು ಹೇಳ್ತಾ ಇದ್ದೀನಿ.
ಆಮೇಲೆ ಡಾಕ್ ಡಾಕ್ಟರ್ ರಿಪೋರ್ಟ್ ಕೊಡ್ತಾರೆ.
ನಮ್ ತಾಯಿ ಆಗ್ಲೇ ನೋಡಿ ಪಾಪ, ನಮ್ ತಾಯಿಗೆ ಹುಷಾರಿಲ್ಲ ಪಾಪ ನೋಡಿ, ಎದ್ರುಕೊಂತ ಇದಾರೆ.
ನೀನು ನಿನ್ ಮನೆ ಆದ್ಮೇಲೆ.
ಎಷ್ಟು ಜನ ಬಂದು ಮನೆ ಹತ್ರ ಅಲ್ಲೇ ಮಾಡಕ್ಕೆ ಬಂದಿದ್ದಾರೆ ನೋಡಿ. ಯಾವ ರೀತಿ ಯಾವ ತರ ಮಾಡ್ತಾ ಇದಾರೆ ಅಂತ ನೋಡಿ ನೋಡಿ. ಪಾಪ ನಮ್ ತಾಯಿ ಎಷ್ಟು ಭಯಭೀತರಾಗಿದ್ದಾರೆ ನೋಡಿ ಪಾಪ, ಯಾವ ತರ ಮಾಡ್ತಾ ಇದಾರೆ ಅಂತ ಇಷ್ಟು ಜನ ಬಂದು. ಹಾ, ಇವರೆಲ್ಲ ಏನ್ ಬರೋ ಅವಶ್ಯಕತೆ ಏನು? ಇಷ್ಟು ಜನ ಎಲ್ಲ ಕಂಪ್ಲೇಂಟ್ ಮಾಡಿದ್ರೆ ಕಂಪ್ಲೇಂಟ್ ಎಲ್ಲ ಅವ್ರು ಕರೆಸ್ತಾರೆ. ಅದೇನ್ ಕೋರ್ಟಿಗೆ ಹೋಗಿ ತೀರ್ಮಾನ ಮಾಡ್ಕೊಂತಾರೆ. ಕೋರ್ಟ್ ಅಲ್ಲಿ ಕೋರ್ಟ್ ಇಂದ ನ್ಯಾಯಯುತವಾಗಿ ನ್ಯಾಯಾಲಯದಿಂದ ಆದೇಶ ತಂದು ಕೊಡ್ಬೇಕು ಇವರು. ನ್ಯಾಯಾಲಯದಿಂದ ಆದೇಶ ತರ್ತೇನೆ. ಇಷ್ಟು ಜನ ಬಂದಿದ್ದಾರೆ ನೋಡಿ. ನಮ್ ತಾಯಿ ಭಯಭೀತರಾಗಿದ್ದಾರೆ ನೋಡಿ. ಆ ಯಾವ ರೀತಿ ಭಯಭೀತರಾಗಿದ್ದಾರೆ ಪಾಪ. ಅವ್ರಿಗೆ ಮೊದ್ಲೇ ಹಾರ್ಟ್ ಪೇಷಂಟ್ ಅವರು. ಇಷ್ಟು ಜನ ಬಂದು ಅಲ್ಲೇ ಬಂದವ್ರೆ. ಯಾವ ರೀತಿ ಗುಂಪು ಕಟ್ಕೊಂಡ್ ಬಂದಿದ್ದಾರೆ ನೋಡಿ. ಎಲ್ಲಾರು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ನೋಡಿ. ನೋಡಿ ಎಲ್ಲ ಸಿವಿಲ್ ಡ್ರೆಸ್ ಅಲ್ಲಿ ಬಂದಿದ್ದಾರೆ ಪೊಲೀಸ್ನವರು. ಆ
ನನ್ನ ಮುಖ ಏನೋ ನೋಡ್ತಾರೆ ಹಿಂಗೆ, ಇವನು ಮಾಡ್ತವನೆ ಅಂತ.
ಸರಿಯಾಗಿ ಇಟ್ಸ್ಕೊಡ ಬಿಡು.
ಏನ್ ನೋಡ್ಲಿ ಬಿಡು, ಏನ್ ಎಷ್ಟು ಅಂದ್ಬಿಟ್ಟು ಹುಡ್ಗಂಗ್ ಏನಾರ ಆದ್ರೆ ಪೊಲೀಸವ್ರೇ ಜವಾಬ್ದಾರಿ. ನೋಡಿ, ಇವನು ಓದೋ ಅಂತ ಡಿಗ್ರಿ ಸ್ಟೂಡೆಂಟ್ ಇವನು, ನಮ್ಮ ಮಾವನ್ ಮಗ ಇವನು. ಇವನು ನಾನು ನೋಟ್ ಮಾಡ್ಕೋತೀನಿ, ನೀನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಕೆ ಆರ್ ಪೇಟೆ ಪಟ್ಟಣ ಪೊಲೀಸ್ನವರು. ಈಗಲೇ ನೀವು ಲೈವ್ ನೋಡಿರ್ಬೋದು ಎಷ್ಟು ಜನ ಗುಂಪು ಕಟ್ಕೊಂಡ್ ಬಂದಿದ್ದಾರೆ ಅಂತ. ಆ ನಾವು ಎರಡು ಮೂರು ಬಾರಿ ಕಂಪ್ಲೇಂಟ್ ಕೊಟ್ಟರು ಈ ತರ ಅನಧಿಕೃತವಾಗಿ ನಾವು ಮನೇಲಿ ಇಲ್ದೇ ಇರ್ಬೇಕಾದ್ರೆ ಯಾರೋ ಬಂದು ಸೇರ್ಕೊಂಡಿದ್ದಾರೆ ಅನ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟಾಗ ಬರ್ದೇ ಇರೋಂತ ಪಟ್ಟಣ ಪೊಲೀಸ್ ಠಾಣೆಯವರು ಈಗ ನೋಡಿ ಯಾರೋ ದುಡ್ಡಿರೋರು ಬಲವಂತರುಗಳು ಬಂದ್ರು ಅಂದ್ಬಿಟ್ಟು ಯಾವ ರೀತಿ ಬಂದಿದ್ದಾರೆ ಅಂತ ನಮ್ಮ ಮನೆ ಹತ್ರ. ಆ ಇಷ್ಟು ಜನನ್ ಕರ್ಕೊಂಡು ಬಂದಿದ್ರೆ ಎಷ್ಟು ಜನ ನೋಡಿ, ಇವ್ರನ್ನೆಲ್ಲ ಕರ್ಕೊಂಡು ಪಟ್ಟಣ ಪೊಲೀಸ್ ಠಾಣೆಯವರೇ ಬಂದಿದ್ದಾರೆ. ಅವರು ಕೂಡ ಡ್ರೆಸ್ ಅಲ್ಲಿ ಇಲ್ಲ ಇವತ್ತು, ಅವ್ರೇನ್ ಡ್ಯೂಟಿ ಮಾಡ್ತಾ ಇದ್ದಾರೋ ಅದು ಗೊತ್ತಿಲ್ಲ. ಅದೇನೋ ನನ್ಗೆ ಬೇಡದೇ ಇರೋ ವಿಚಾರ. ಅವ್ರು ಯಾವ್ದ್ರಲ್ಲಾರು ಇರ್ಲಿ, ಅವ್ರ ಕರ್ತವ್ಯ ಅವ್ರು ನಿರ್ವಹಿಸ್ತಾರೆ. ಪಟ್ಟಣ ಪೊಲೀಸ್ ಠಾಣೆಯವರು ಅವ್ರ ಕರ್ತವ್ಯಕ್ಕೆ ನಾವು ಯಾವ್ದೇ ರೀತಿ ಅಡ್ಡಿಪಡಿಸೋದಿಲ್ಲ. ಅವರು ನನ್ನ ದಾಖಲೆ ಕೇಳಿದ್ದಾರೆ, ತಗೊಂಬ ಅಂತ ಹೇಳಿದ್ದಾರೆ. ಎಲ್ಲ ಮೊದಲಿಂದ ನೀವೇನ್ ಲೈವ್ ನೋಡಿದಿರಾ, ತಗೊಂಬನ್ನಿ ಅಂತ ಹೇಳಿದ್ದಾರೆ. ಹಾ ನೋಡ್ರಿ ಎಷ್ಟು ಜನ ಬಂದಿರೋದು ಅಂತ ನಮ್ಮ ತಾಯಿನ ಎದುರಿಸಕ್ಕೆ. ಇದು ಕೆ ಆರ್ ಪೇಟೆ ತೇರಿನ ಬೀದಿ. ಆ ದಾಖಲೆ ಕೋರ್ಟಿನ ಒಂದು ಆದೇಶದ ಕಾಪಿಗೆ ಬಾ ಇಟ್ಕೊಂಡು, ಈ ಕೋರ್ಟಿನ ಆದೇಶದ ಕಾಪಿ ಇದೆ ನಮ್ಮ ಹತ್ರ ನೋಡಿ. ಆ ಕೋರ್ಟಿನ ಆದೇಶಕ್ಕೆ ಬೆಲೆ ಇಲ್ಲ, ಅದಕ್ಕೆ ಬೆಲೆ ಇಲ್ಲ ಅಂತ ಹೇಳ್ತಾ ಇದಾರೆ ನೋಡಿ. ಈ ಕೋರ್ಟಿನ ಆದೇಶ ಇಟ್ಕೊಂಡಿದ್ರು ನಾವು, ಕೋರ್ಟಿನ ಆದೇಶ ಇದೆ. ಮತ್ತೆ ಈ ಮನೆಗೆ ಟ್ಯಾಕ್ಸ್ ಕಟ್ಟಿರೋರು ನಾವು ನೋಡಿ, ಟ್ಯಾಕ್ಸ್ ಕಟ್ಟಿರೋದ್ ನಾವು, ಆ ಮನೆ ಈಸೊತ್ತಿರೋದ್ ನಮ್ಮ ಹತ್ರ. ಯಾವುದಕ್ಕೂ ಬೆಲೆಯನ್ನ ಕೊಡದೇ ಇರೋ ಪಟ್ಟಣ ಪೊಲೀಸ್ ಠಾಣೆಯವರು ನಮ್ಗೆ ಧಮಕಿ ಕೂಡ ಹಾಕ್ತಾ ಇದಾರೆ. ದಯವಿಟ್ಟು ಮೇಲಧಿಕಾರಿಗಳು ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಇವ್ರನ್ನ ಎನ್ಕ್ವೈರಿ ಮಾಡಿ. ಪಟ್ಟಣ ಪೊಲೀಸ್ ಠಾಣೆಯವ್ರನ್ನ ನಮ್ಮ ನಮ್ಗೆ ಯಾವುದೇ ರೀತಿ ತೊಡಕುಂಟಾಗದೇ ಇರಂಗೆ ನಮ್ಗೆ ನೀವೇ ಪ್ರೊಟೆಕ್ಷನ್ ಕೊಡ್ಬೇಕು ಅಂತ ಮೇಲಧಿಕಾರಿಗಳನ್ನ ಕೇಳ್ಕೊಂತ ಇದ್ದೀವಿ ನಾವು. ಎಷ್ಟು ಜನ ಬಂದಿದ್ದಾರೆ ನೋಡಿ ಇಲ್ಲಿ. ಮೇಲಧಿಕಾರಿಗಳು ದಯವಿಟ್ಟು ನಮ್ಗೆ ರಕ್ಷಣೆ ಒದಗಿಸ್ಕೊಡ್ಬೇಕು. Madam Shobharani madam, S P Mandya ಜಿಲ್ಲೆ ಎಸ್ ಪಿ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಮಂಡ್ಯ ಜಿಲ್ಲೆ ಎಸ್ ಪಿ ಅವರಲ್ಲಿ ನನ್ನ ಮನವಿ ಏನಂದ್ರೆ, ನಮಗೆ ರಕ್ಷಣೆ ಕೊಡಬೇಕು ನೀವು ದಯವಿಟ್ಟು. ನಾನು ನಿಮ್ಮನ್ನ ಭೇಟಿನೂ ಕೂಡ ಮಾಡ್ತೀನಿ, ಒಂದು ಮನವಿ ಪತ್ರನೂ ಇವಾಗ ಕಳಿಸ್ತೀನಿ ನಿಮಗೆ. ನೋಡಿ, ನಮ್ಮನ್ನ ನಿರ್ದೇದಿರ್ಗು ನಾವೇ ಮನೆ ಇಲ್ಲ, ಇವ್ರು ನಮ್ಮ ತಾಯಿಯವರು ಪಾಪ ನೋಡಿ ಎಷ್ಟು ಭಯ ಭೀತಿ ಬೀಳ್ಸಿದಾರೆ ನೋಡಿ. ನಮ್ಮ ತಾಯಿಗೆ ಮೊದಲೇ ಹಾರ್ಟ್ ಪೇಷಂಟು ಪಾಪ ಅವರು, ಅವ್ರಿಗೆ ಏನಾರು ಹೆಚ್ಚು ಕಡಿಮೆ ಆದ್ರೆ ಏನ್ ಮಾಡೋದು? ಇಷ್ಟು ಜನನ್ ಕರ್ಕೊಂಡ್ ಬಂದಿದ್ದಾರೆ, ಪಟ್ಟಣ ಪೊಲೀಸ್ ಠಾಣೆಯವರೇ ಬಂದಿದ್ದಾರೆ. ಆದ್ರೂ ಕೂಡ ಒಬ್ರು ಡ್ರೆಸ್ ಅಲ್ಲಿ ಇರ್ಲಿಲ್ಲ, ಅವ್ರು ಯಾರ್ಯಾರು ಅಂತ ನಮಗ್ ಗೊತ್ತಾಗ್ಲಿಲ್ಲ. ಒಬ್ರು ಕೂಡ ಯೂನಿಫಾರ್ಮ್ ಹಾಕಿರ್ಲಿಲ್ಲ, ಏನೂ ಇಲ್ಲ. ಇಷ್ಟು ಜನನ್ ಕರ್ಕೊಂಡ್ ಬಂದಿದ್ದಾರೆ. ಆ ಯಾವ ರೀತಿ ಯಾವುದೇ ನ್ಯಾಯಾಲಯದ ಆದೇಶಕ್ಕೂ ಅವರು ಬೆಲೆ ಕೊಡ್ದೇನೆ ಈ ತರ ನಮ್ಮನ್ನ ದೌರ್ಜನ್ಯ ಮಾಡಕ್ ಬರ್ತಾ ಇದ್ದಾರೆ. ಇದಕ್ಕೆ ಮಂಡ್ಯ ಎಸ್ ಪಿ ಮೇಡಮ್ ನೀವೇನೆ, ಮಂಡ್ಯ ಎಸ್ ಪಿ ಅವರು ದಯವಿಟ್ಟು ನಿಮ್ಮ ಕೈ ಮುಗ್ದು ಕೇಳ್ಕೊತೀವಿ, ನಮ್ಗೆ ನೀವೇ ಪ್ರೊಟೆಕ್ಷನ್ ಕೊಡ್ಬೇಕು. ಮಂಡ್ಯ ಎಸ್ ಪಿ ಅವರೇ ಪ್ರೊಟೆಕ್ಷನ್ ಕೊಡ್ಬೇಕು ನಮ್ಗೆ. ಶೋಭಾರಾಣಿ ಮೇಡಮ್ ನೀವೇ ಕೊಡಬೇಕು ನಮಗೆ. ನಮ್ಮ ತಾಯಿ ನೋಡಿ ಪಾಪ ಎಷ್ಟು ಭಯಭೀತರಾಗಿದ್ದಾರೆ, ಯಾವ ರೀತಿ ಪ ಹಿಂಸೆ ಕೊಡ್ತಾ ಇದ್ದಾರೆ ನಮಗೆ ನೋಡಿ. ಆ ಠಾಣೆಯಿಂದ ನೀನು ನಂಗೆ ಮಾಡ್ತೀನಿ, ಲೈವಲ್ಲೇ ಹೇಳಿದ್ದಾರೆ, ನೀನು ನಂಗೆ ಮಾಡ್ತೀನಿ, ನೀನು ಅವತ್ತು ಬಿಟ್ಟಿದ್ದು ತಪ್ಪಾಯ್ತು, ಇವತ್ತು ಬಿಟ್ಟಿದ್ದು ತಪ್ಪಾಯ್ತು ಅಂತೆಲ್ಲ ಹೇಳಿದ್ದಾರೆ. ಆ ಇವರೆಲ್ಲ ಹಿಂಗೆ ಕುಡ್ಕೊಂಬಂದು ಅದು ಮಾಡಿ ಇದು ಮಾಡಿ ಬಂದು ನಿನ್ನೆ ಕೂಡ ಗಲಾಟೆ ಮಾಡಿದ್ದಾರೆ, ನಿನ್ನೆ ಕೂಡ ಗಲಾಟೆ ಮಾಡಿದ್ದಾರೆ ಹಿಂಗೇನೆ ಬಂದು. ಆ ನಮ್ಮ ತಾಯಿಯವ್ರಿಗೆಲ್ಲ ಬೆದರಿಕೆ ಹಾಕಿದ್ದಾರೆ. ದಯವಿಟ್ಟು ಮಂಡ್ಯ ಎಸ್ ಪಿ ಮೇಡಮ್ ಅವರಲ್ಲಿ, ಶೋಭಾರಾಣಿ ಮೇಡಮ್ ಅವರಲ್ಲಿ ವಿನಂತಿ, ನಮ್ ದಯವಿಟ್ಟು ನಮಗೆ ಪ್ರೊಟೆಕ್ಷನ್ ನೀಡಬೇಕು ಮೇಡಮ್ ನೀವು. ನೋಡಿ ಇಲ್ಲಿ ಯಾವ ರೀತಿ ಬಂದಿದ್ದಾರೆ ಅಂತ ಜನಗಳು ಕರ್ಕೊಂಡು. ಆ ಪೊಲೀಸ್ನವರೆಲ್ಲ ದೊಂಬಿ ದಾಳಿ ದಂಟು ಕಟ್ಕೊಂಡು ರೌಡಿಗಳು ಬಂದಿರೋ ಥರ ಪೊಲೀಸ್ನವರು ಅಂತಾನೆ ಗೊತ್ತಾಯ್ತಲ್ಲ. ಒಬ್ರು ಮೇಡಮ್ ಮಾತ್ರ ಹಾಕಿದ್ರು ಡ್ರೆಸ್ನ, ಅವರೊಬ್ರು ಗೊತ್ತಾಯ್ತು ನಮಗೆ. ಇನ್ನೆಲ್ಲ ಸಿವಿಲ್ ಡ್ರೆಸ್ಸಲ್ಲಿ ಬಂದು ಅಟ್ಯಾಕ್ ಮಾಡಿದ್ದಾರೆ ನಮ್ಮನ್ನ. ನೀವೇ ನೋಡ್ತಾ ಇದ್ದೀರಾ, ಲೈವಲ್ಲಿ ನೋಡಿದ್ದೀರಾ ಕೂಡ.